ಆನೇಕಲ್ ಪಟ್ಟಣದ ಎ.ಎಸ್.ಬಿ ಶಾಲೆಯ ಆಟದ ಮೈದಾನದಲ್ಲಿ ಟಿ.ವಿ. ಬಾಬು ಮತ್ತು ಆಯುಷ್ ಟಿವಿ ಸಹಯೋಗದಲ್ಲಿ ಜಗ್ಗಣ್ಣಕ್ಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಜಗ್ಗಣ್ಣಕ್ಕ ಕಾರ್ಯಕ್ರಮಕ್ಕೆ ಸಮಾಜ ಸೇವಕರಾದ ಟಿ.ವಿ. ಬಾಬುರವರು ಸೇರಿದಂತೆ ಗಣ್ಯರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಜನಪದ ಕಲಾವಿದರಿಗೆ ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಜನಪದ ಕಲಾವಿದರನ್ನು ಗೌರವ ಪೂರ್ವಕವಾಗಿ ಅಭಿನಂದಿಸಲಾಯಿತು. ಹೊರದೇಶದಲ್ಲಿ ನಡೆದ ಜನಪದ ಕಾರ್ಯಕ್ರಮಕ್ಕೆ ಟಿ.ವಿ. ಬಾಬುರವರು ಜನಪದ ಕಲೆ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ತನ್ನ ಸ್ವಂತ ಖರ್ಚಿನಲ್ಲಿ ಆನೇಕಲ್ ತಾಲೂಕು ಎನ್ನದೇ ಎಲ್ಲ ಜನಪದ ಕಲಾವಿದರನ್ನು ಹೊರದೇಶಕ್ಕೆ ಕಳಿಸಿಕೊಟ್ಟಿದ್ದರು. ಆದ್ದರಿಂದ ವೇದಿಕೆಯಲ್ಲಿ ಆಯುಷ್ ಟಿವಿ ಮತ್ತು ಗಣ್ಯರೆಲ್ಲ ಸೇರಿ ಟಿ.ವಿ. ಬಾಬುರವರನ್ನು ಸನ್ಮಾನಿಸಿ ಗೌರವಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಹಿರಿಯ ಮುಖಂಡರಾದ ತಾನಂ ಕುಮಾರಸ್ವಾಮಿ, ನೇತ್ರ ಧನಂಜಯ್, ಧನಂಜಯ್, ಎಸ್.ಎಂ. ಮಧು, ಕೆಂಪರಾಜು, ಚುಟುಕು ಶಂಕರ್, ಕಿರುತೆರೆ ಕಲಾವಿದ ಮಲ್ಲೇಶ್ ಮತ್ತು ಜನಪದ ಕಲಾವಿದರು, ಕಲಾಭಿಮಾನಿಗಳು ಹಾಗೂ ಆನೇಕಲ್ ನಿವಾಸಿಗಳು ಭಾಗವಹಿಸಿದ್ದರು.
ಮತ್ತು ಒಂದ್ಸಾರಿ ಅವರ ಕಲ್ಯಾಣ ನೋಡಿ ನಮ್ಮ ಸಂಸ್ಥೆಯಲ್ಲಿ ಮಂಜು ಎಲ್ಲೋಗಿದ್ದಾರೆ ಪಾಪ, ಎಲ್ಲ ನೀರ್ ತರ್ಲಿಕ್ಕೆಲ್ಲ. ಇವತ್ತು ನಮ್ಮ ಆಯುಷ್ ಟಿವಿಯ ಸನ್ಮಾನ್ಯ ನಾಗೇಶ್ ಬರ್ಬೇಕಾಗಿತ್ತು, ಅವ್ರ ಜಾಗದಲ್ಲಿ ಸನ್ಮಾನ್ಯ ಸುಬ್ಬಣ್ಣನವರು ಬಂದಿದ್ದಾರೆ. ಆಯುಷ್ ಟಿವಿಯ ಸುಬ್ಬಣ್ಣ ಬಂದ್ಬಿಡು, ಸುಬ್ಬಣ್ಣ ಒಂದ್ಸಲ ನೋಡ್ಕೊಂಡ್ಬಿಡ್ಲಿ. ಇವರು ಬಹು ದೊಡ್ಡ ಗಾಯಕರು, ಹಾಗೆ ಕಾರ್ಯಕ್ರಮದ ಆಯೋಜಕರು ಶ್ರೀಯುತ ಸುಬ್ಬಣ್ಣನವರು.
ಆನೇಕಲ್ ತಾಲೂಕಿನ ಸಮಸ್ತ ಕನ್ನಡ ಕಲಾಭಿಮಾನಿಗಳಿಗೆ, ಜಾನಪದ ಪ್ರಿಯರಿಗೆ ಉಪಾಧ್ಯಕ್ಷರ ಚಪ್ಪಾಳೆ ವೇದಿಕೆಗೆ.
ಓಕೆ ಸರ್, ಧನ್ಯವಾದಗಳು. ನಾಳಿಗೆ ತಿಂಗಳ.
ಅಮ್ಮ ಎಂದು ಕರೆಯಲು ಯಾರು ಅಣ್ಣಯ್ಯ, ತಾಯಿ ತಂದೆ ಬಂಧು ಬಳಗ ಬಾಳಿನಲ್ಲಿ ನೀನಯ್ಯ.
ಈಗ ನಾನು ಒಂದು ಶಬ್ದ ಹೇಳ್ತೀನಿ, ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಒಂದು ಶಬ್ದ ಹೇಳ್ತೀನಿ, ಆ ಶಬ್ದದ ಮೇಲೆ ಒಂದು ಹಾಡು ಹೇಳ್ಬೇಕು.
ಮನೆ ನನ್ನ ತಂದೆ ತಾಯಿಯು ಬೆಳೆಸಿದ ಮನೆ, ಬೆಳೆದ ಮನೆ ನನ್ನ ತವರು ಮನೆ, ಭಾಗ್ಯದರ ಮನೆ, ತವರು ಮನೆ ಇದು ನನ್ನ ಮನೆ.
ಮಳವಳ್ಳಿ ಮಾವನ್ ಮಗಳೇ ಬಾರಮ್ಮಿ ಜಾತ್ರೆಗೆ, ಬಾರೆ ಬಾರೆ ಮಾದೇವಿ ಮಾದಪ್ಪನ ಜಾತ್ರೆಗೆ.
ಏ ಚನ್ನಿ ನಿನ ಗಂಡ ಬಲು ಜಾಣನೆ, ಬರೀ ಮಾತಿನಲ್ಲಿ ಮೋಡಿ ಮಾಡು ಮಾಯಗಾರನೇ, ಮಾಡು ಮಾಯಗಾರನೇ. ಕಿವಿಗೆರಡು ಜುಮ್ಕಿಯ ತಂದ್ಕೊಟ್ಟಾನ, ಬರೀ ಮಾತನಾಡಿ ಅಲ್ಲಿ ಅವನು ಓಡೋಗ್ತಾನ. ಲೇ ಚನ್ನಿ
ನಿನ್ನ ಗಂಡ ಬಲು ಜಾಣನೇ, ಬರೀ ಮಾತಿನಲ್ಲಿ ಮೋಡಿ ಮಾಡು
ಮಾಯಗಾರನೇ.
ಎಲ್ಲ ಕಲಾವಿದರಿಗೆ ಆಯುಷ್ ಟಿವಿ ಪರವಾಗಿ ಹೃದಯಪೂರ್ವಕವಾದ ವಂದನೆ, ಅಭಿನಂದನೆಗಳು. ಈಗ ಇವರಿಗೆ ಒಂದು ನೆನಪಿನ ಕಾಣಿಕೆಯನ್ನು ನೀಡುವಂತ ಸೊಸೆ ತಂಡ.
Okay, continue.
ಧನ್ಯವಾದಗಳು.
ಮನೆಯಿಂದ ಅತ್ತೆಯ ಮನೆಗೋಗಿ ಮುತ್ತಂತೆ ಬಾಳು ನನ್ನ ತಂಗಿ, ಮುತ್ತಿನುಂಗುರದ ಮಣಿಯಾಗಿ.
ನೀರಿಗೆ ಹೋಗೋ ಹೆಣ್ಣೆ ನಿಲ್ಲೇ ನಾ ಬರ್ತೀನಿ ನಿನ್ನ ನಿಲ್ದಾರೆ.
ಎಲೆನಾರಿ ಇಟ್ಟಿಕ್ಕದೆಲ್ಲಿಗೋದೆ, ಎಲೆನಾರಿ ಇಟ್ಟಿಕ್ಕದೆಲ್ಲಿಗೋದೆ.
ಕಾಣದ ಪದ್ಮಪುರುಷ ಕೆರೆಯೊಳಗೆ ಕೊಯ್ಯುತ್ತಿದ್ದೆ, ಕೆರೆಯೊಳಗೆ ಬಳ್ಳಿ ಸೊಪ್ಪು ಕೊಯ್ಯುತ್ತಿದ್ದೆ.
ಮಗಳದ್ದು ಯಾವುದು ಹಾಡು ಸಿಗ್ಲಿಲ್ಲ, ಸಿಗಲೇ ಇಲ್ವಾ?
ಸಿಕ್ಕಿಲ್ಲ.
ಸಿಕ್ಕಿದ್ರೆ ತಗೊಳ್ತಿದ್ದೆ.
ಹಾ ಸರ್.
ಇನ್ನೊಂದ್ಸರಿ ಆಡ್ತೀರಿ ಕಂತು? ಒನ್ ಮೋರಾ? ಓಕೆ. ಇಟ್ಟು ಮಾಡಿ
ಕಾಯ ಸುಲಿದು ಮಲ್ಲಿಗೆ ಹೂವ ಮುಡಿದು, ಯಾಲಕ್ಕಿ ಕಾಯ ಸುಲಿದು ಮಲ್ಲಿಗೆ ಹೂವ ಮುಡಿದು,
ಯಾವಡಿಗೆ ಮಾಡಿ ಫಲವೇನು, ಯಾವಡಿಗೆ ಮಾಡಿ ಫಲವೇನೋ ಮಾವನ ಮಗಳೇ.
ಮಾತಾಡೋಣೆಂದರೆ ಮನೆ ದೂರ, ಮಾತಾಡೋಣೆಂದರೆ ಮನೆ ದೂರ.
ಯಾವಡಿಗೆ ಮಾಡಿ ಫಲವೇನೋ, ಯಾವಡಿಗೆ ಮಾಡಿ ಫಲವೇನೋ ಮಾವನ ಮಗನೇ, ಮಾತಾಡೋನೆಂದರೆ ಮನೆ ದೂರ. ಇದು ಇರೋದು ಕಾಣ್ಬೇಕಾಗಿತ್ತು. ಈ ಹಾಡು ಹೇಗಿದೆ ಅಂತಂದ್ರೆ, ಗೆಳೆಯ ಇರ್ತಾನೆ, ಇಲ್ಲಿ ಗೆಳತಿ ಇರ್ತಾಳೆ. ಸರಿ ಕಡೆ ಒಂದು ಫೋಟೋ. ಧನ್ಯವಾದಗಳು.
ಮುಂಜಾನೆದ್ದು ಕುಂಬರ್ನಾಲು ಬಾನುಂಡನ ಆರ್ಯಾಡಿ ಮಣ್ಣ ತುಳಿದಾನ. ಮುಂಜಾನೆದ್ದು ಕುಂಬರ್ನಾಲು ಬಾನುಂಡನ ಆರ್ಯಾಡಿ ಮಣ್ಣ ತುಳಿದಾನ. ಅರಿ ಅರ್ಯಾಡಿ ಮಣ್ಣ ತುಳಿದುತ್ತ ಮಾಡ್ಯಾನ ನಾರ್ಯಾರು ಓರುವಂತ ಐರಾಣಿ. ಅಕ್ಕಿ ಹಿಟ್ಟು ನಾವು ತುಂಬಿಕೊಂಡು ತಂದೀವಿ, ಗಿಂಡೀಲಿ ತಂದೀವಿ ತಿಳಿದುಪ್ಪ. ಅಕ್ಕಿ ಹಿಟ್ಟು ತುಂಬಿಕೊಂಡು ತಂದೀವಿ, ಗಿಂಡೀಲಿ ತಂದೀವಿ ತಿಳಿದುಪ್ಪ. ನಾವು ಬಂದೇವ, ನಾವು ಬಂದೇವ ಜಗ್ಗಣ್ಣಕ್ಕ ಹಾಡಲಿಕ, ಹಾಡಿ ಕುಣಿದು ಎಲ್ಲರನ್ನು ರಂಜಿಸಕ. ಅರಗಿ ಅಗಿ ಅಗಾಗಿ ಅಗಿ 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 ಅಗಾಗಿ.
ಎಲ್ಲರಿಗೂ ನಮಸ್ಕಾರಗಳು. ಮೊದಲನೇದಾಗಿ ಆಯುಷ್ ಟಿವಿಯವರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥದ್ದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ, ಮತ್ತು ಅವರ ತಂಡದವ್ರಿಗೂ ಸಹ. ಆ ಒಂದು ಆಯುಷ್ ಟಿವಿಯಲ್ಲಿ ನಮ್ಮ ಅಣ್ಣನವರಾಗಿರ್ತಕ್ಕಂಥ ಗೋನಾ ಸಮ್ಮಣ್ಣನವರು ಈ ಒಂದು ಅದ್ಭುತ ಕಲೆಗಳನ್ನು ಹಳ್ಳಿ ಭಾಗದಲ್ಲಿರ್ತಕ್ಕಂಥ ಮುಗ್ಧರನ್ನು ಎಲ್ಲೋ ಎಲೆಮರೆ ಕಾಯಿ ಥರ ಇರ್ತಾರೆ, ಅವರಿಗೆ ಹಾಡು ಬರುತ್ತೆ, ಎಲ್ಲೋ ಕುರಿ ಮೇಯಿಸ್ತಾ ಎಲ್ಲೋ ಹೊಲದಲ್ಲೋ ಮನೆಯಲ್ಲೋ ಗುನುಗುಣಿಸ್ತಾ ಇರ್ತಾರೆ. ಅಂಥವ್ರಿಗೊಂದು ವೇದಿಕೆ ಸೃಷ್ಟಿ ಮಾಡಿ ಅವ್ರನ್ನ ಕರೆಸಿ ಅವರ ಪ್ರತಿಭೆಯನ್ನು ಹೊರಹಾಕ್ಲಿಕ್ಕೆ ಕಾರಣಭೂತರಾಗಿರ್ತಕ್ಕಂಥ ಎಲ್ಲರಿಗೂ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇಂಥ ಒಂದು ಅದ್ಭುತ ಕಾರ್ಯಕ್ರಮನ ಅದು ನಮ್ಮ ಆನೇಕಲ್ ತಾಲೂಕಲ್ಲಿ ನೀವು ನಡೆಸ್ಕೊಟ್ಟಿದ್ದೀರಾ. ನೀವು ಇಲ್ಲಿ ಬಂದು ನಮಗೆ ಈ ಒಂದು ಹಳ್ಳಿ ಭಾಗದಲ್ಲಿರ್ತಕ್ಕಂಥ ಸುಮಾರು ಒಂದು 300 ಜನ ಹಾಡುಗಾರನ ಆಡಿಷನನ್ನು ಕೊಟ್ಟಿದ್ದೀರಿ. ಆ ಸಂದರ್ಭದಲ್ಲಿ ಒಂದು 16 ಜನ ಆಯ್ಕೆ ಆದರು. ಅವುಗಳನ್ನು ಕರೆಸಿ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿಕೊಟ್ಟು ಅವ್ರಿಗೆ ಒಂದು ವೇದಿಕೆಗೆ ಬಂದು ಹಾಡಲಿಕ್ಕೆ ಅನುಕೂಲ ಮಾಡಿದಂಥ ತಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಬಂದಂತಹ ಸಹಾಯ ಮಾಡಿದಂಥ ಎಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಜೈ ಹಿಂದ್.
ಗಳಿಂದ ಮೊದಲೊಂದು ಕಾರ್ಯಕ್ರಮದಲ್ಲಿ ನಾನು ಇವರಿಗೆ ಪರಿಚಯ ಆದೆ. ಆ ಸ್ನೇಹದ ಮೇಲೆ ಅವರು ಶ್ರಮ ಪಟ್ಟಿದ್ದಾರೆ. ಎಲ್ಲ ಆನೇಕಲ್ನ ಎಲ್ಲ ಯಾರ್ಯಾರು ಸಹಕಾರ ನೀಡಿದಿರಿ ನಿಮಗೆಲ್ಲರೂ ಸುಖ ಮತ್ತೊಮ್ಮೆ ಮಗದೊಮ್ಮೆ ಹೃದಯಪೂರ್ವಕವಾದ ಧನ್ಯವಾದಗಳು. ಸಮಯ ಇದೆ, ಆದರೆ ಮಳೆ ನಮ್ದಲ್ಲ, ಯಾವಾಗ ಬಂದು ನಮ್ಮನ್ನು ಏನು ಮಾಡುತ್ತೋ ಅನ್ನೋ ಭಯದಲ್ಲೇ ಮಾಡ್ತಿದ್ದೀವಿ. ಆದರೆ ದೇವರಿದ್ದಾನೆ, ನಾನು ಒಳ್ಳೆಯ ಕೆಲಸವನ್ನೇ ಮಾಡು, ನಿನಗೆ ಒಳ್ಳೆಯದೇ ಆಗ್ತದೆ ಅಂತೇಳಿ ದೇವರು ಬರೆದಿದ್ದಾನೆ. ಒಳ್ಳೆಯದನ್ನು ನೀನು ಮಾಡು, ನಿನಗೆ ಒಳ್ಳೆಯದಾಗುತ್ತೆ ಅಂತ. ಆದ್ದರಿಂದ ನಾವು ಯಾವುದೇ ಅಬ್ಬರವನ್ನು, ಯಾವುದೋ ಕತೆ ಪುರಾಣಗಳನ್ನು ಇಲ್ಲಿ ಹೇಳ್ತಿಲ್ಲ. ನಮ್ಮ ಜನಪದವನ್ನು ಉಳಿಸ್ಲಿಕ್ಕೆ 100 ಜನ ತಂಡ ಇವತ್ತು ಆನೇಕಲಲ್ಲಿ ಸಹಾಯ ಮಾಡ್ತಿದ್ದಾರೆ. ಅವರೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಟಿ.ವಿ. ಬಾಬು ಅವರ ಪರವಾಗಿ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ, ಮೊನ್ನೆ ತಾನೇ ಬಾಬಣ್ಣನವರು ಯುರೋಪ್ನಲ್ಲಿ ನಡೆದಂಥ ಒಂದು ಕಾರ್ಯಕ್ರಮಕ್ಕೆ 25 ಲಕ್ಷ ಕಲಾವಿದರಿಗೆ ಕೊಟ್ಟಿದ್ದಾರೆ. ದುಬೈಯಲ್ಲಿ ನಡೆದಂಥ ಒಂದು ಕಾರ್ಯಕ್ರಮಕ್ಕೆ ಲಕ್ಷಾಂತರ ರೂಪಾಯಿ ಕೊಟ್ಟು ಕಲಾವಿದರನ್ನ ಅಲ್ಲಿ ಕಳಿಸಿದ್ದಾರೆ. ಎಷ್ಟೋ ಜನ ಕಲಾವಿದರಲ್ಲಿ ಇದ್ದಾರೆ, ಬಂದಿದ್ದಾರೆ. ಇಲ್ಲಿ ಪುಣ್ಯೇಶು ಇದ್ದಾರೆ, ಅದರಲ್ಲಿ ಎಷ್ಟೋ ಜನ ಕಲಾವಿದರಿಗೆ ಸಿದ್ದರಾಜು ಇದ್ದಾರೆ, ಅನೇಕರು, ಶಿವು, ಕುಮಾರು, ಸುಮಾರು ಕಲಾವಿದರು ಇಲ್ಲಿ ನಿಮ್ಮ ಅಭಿಮಾನಿ ಬಳಗ ಇದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ನಮ್ಮ ಬಾಬಣ್ಣವರಿಗೆ ಒಳ್ಳೇದಾಗಬೇಕು ಅಂತ ಹೇಳ್ತಾ ಅವರಿಗೆ ಎಲ್ಲ ಆಗಮಿಸಿದ ಗೆಳೆಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹೃದಯಪೂರ್ವಕ ವಂದನೆಗಳು. ನಮಸ್ಕಾರ.